Good to see you. So nice to see you. Thank you. Thank you.
ಮೋದಿ ಜೊತೆ ವ್ಯಾನ್ಸ್ ಮಹತ್ವದ ಮಾತುಕತೆ. ಆರ್ಥಿಕ ಸಮರದ ವೇಳೆ ಭಾರತಕ್ಕೆ ಸಿಕ್ತಾ ರಿಲೀಫ್? ಡೊನಾಲ್ಡ್ ಟ್ರಂಪ್ ಚೀನಾ ವಿರುದ್ಧ ಸಾರಿರುವ ಆರ್ಥಿಕ ಯುದ್ಧ ಜಗತ್ತನ್ನು ಕಂಗೆಡಿಸಿದೆ. ಈ ಹೊತ್ತಲ್ಲಿ ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ. ದಿಲ್ಲಿಯ ಏಳು ಲೋಕ ಕಲ್ಯಾಣ ಮಾರ್ಗದಲ್ಲಿರುವ ಪ್ರಧಾನಿ ನಿವಾಸದಲ್ಲಿ ಮೋದಿ ಜೊತೆ ವ್ಯಾನ್ಸ್ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಪ್ರಮುಖವಾಗಿ ನಿಯೋಗ ಹಂತದ ಮಾತುಕತೆ ಬಳಿಕ ಮೋದಿ ವ್ಯಾನ್ಸ್ ನಡುವೆ ಸಭೆ ನಡೆದಿದ್ದು, ಭಾರತ ಹಾಗೂ ಅಮೆರಿಕಾದ ನಡುವಿನ ವ್ಯಾಪಾರ ಒಪ್ಪಂದದ ಬಗ್ಗೆ ಇಬ್ಬರು ನಾಯಕರು ಚರ್ಚೆ ನಡೆಸಿದ್ದಾರೆ ಎಂದು ಹೇಳಲಾಗಿದೆ. ಅದಲ್ಲದೆ ಪ್ರಾದೇಶಿಕ ಸಹಕಾರ ಹಾಗೂ ಜಾಗತಿಕ ವಿಷಯಗಳ ಬಗ್ಗೆ ಉಭಯ ನಾಯಕರು ವಿಷಯ ವಿನಿಮಯ ಮಾಡಿಕೊಂಡಿದ್ದು, ಪರಸ್ಪರ ಹಿತಾಸಕ್ತಿ ಕಾಪಾಡುವ ಬಗ್ಗೆ ಮಾತುಕತೆ ನಡೆಸಿದ್ದಾರೆ ಎಂದು ಹೇಳಲಾಗಿದೆ. ಈ ವೇಳೆ ವ್ಯಾಪಾರ ನೀತಿಗಳಲ್ಲಿ ಅಮೆರಿಕಾದ ಇತ್ತೀಚಿನ ಬದಲಾವಣೆಗಳ ಬಗ್ಗೆ ಮೋದಿ ಕಳವಳ ವ್ಯಕ್ತಪಡಿಸಿದ್ದಾರೆ ಎನ್ನಲಾಗಿದೆ. ಹೌದು, ನಾಲ್ಕು ದಿನಗಳ ಭಾರತ ಪ್ರವಾಸದಲ್ಲಿರುವ ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಸೋಮವಾರ ಸಂಜೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ. ಈ ವೇಳೆ ಇಬ್ಬರು ಮಹತ್ವದ ಮಾತುಕತೆ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ. ವ್ಯಾನ್ಸ್ ಜೊತೆ ಬಂದಿದ್ದ ಪೆಂಟಗಾನ್ ಹಾಗೂ ವಿದೇಶಾಂಗ ಇಲಾಖೆಯ ಐದು ಮಂದಿಯ ನಿಯೋಗ ಕೂಡ ಈ ವೇಳೆ ಉಪಸ್ಥಿತಿ ಇದ್ದು, ಹಲವು ವಿಚಾರಗಳ ಬಗ್ಗೆ ಚರ್ಚೆಯಾಗಿದೆ. ಪ್ರಮುಖವಾಗಿದ ಭಾರತ ಹಾಗೂ ಅಮೆರಿಕಾದ ನಡುವಿನ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದಕ್ಕೆ ವೇಗ ನೀಡುವ ಬಗ್ಗೆ ಉಭಯ ನಾಯಕರು ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. ಇದರ ಜೊತೆ ಇಂಧನ, ರಕ್ಷಣೆ, ಕಾರ್ಯತಂತ್ರದ ತಂತ್ರಜ್ಞಾನಗಳಲ್ಲಿ ಸಹಕಾರವನ್ನ ಹೆಚ್ಚಿಸುವ ಪ್ರಯತ್ನಗಳನ್ನ ಮೋದಿ ಮತ್ತು ವ್ಯಾನ್ಸ್ ಸ್ವಾಗತಿಸಿದ್ದಾರೆ. ಭಾರತದ ಕಳವಳ ವ್ಯಕ್ತಪಡಿಸಿದ ಮೋದಿ, ಭಾರತ-ಅಮೆರಿಕ ವ್ಯಾಪಾರ ಒಪ್ಪಂದಕ್ಕೆ ವೇಗ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಜಗತ್ತಿನ ವಿರುದ್ಧ ಆರ್ಥಿಕ ಸಮರ ಸಾರಿದ್ದಾರೆ. ಪರಸ್ಪರ ಸುಂಕ ಘೋಷಿಸಿ ತೊಂಬತ್ತು ದಿನಗಳ ಬ್ರೇಕ್ ಅನ್ನು ನೀಡಿದ್ದು, ಚೀನಾ ವಿರುದ್ಧ ಟ್ರೇಡ್ ವಾರ್ ಅನ್ನು ಮುಂದುವರಿಸಿದ್ದಾರೆ. ಈ ಹಿನ್ನೆಲೆ ಭಾರತ ಅಮೆರಿಕಾದ ಜೊತೆ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳಲು ಮಾತುಕತೆ ನಡೆಸುತ್ತಿದೆ. ಇದರ ನಡುವೆ ಜೆಡಿ ವ್ಯಾನ್ಸ್ ಹಾಗೂ ಮೋದಿ ನಡುವೆ ಮಾತುಕತೆ ನಡೆದಿದ್ದು ಮಹತ್ವ ಪಡೆದುಕೊಂಡಿದೆ. ಅಮೆರಿಕಾದ ವ್ಯಾಪಾರ ನೀತಿಗಳಲ್ಲಿನ ಬದಲಾವಣೆಗಳ ಕುರಿತು ಭಾರತದ ಕಳವಳವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ವ್ಯಾನ್ಸ್ ಮುಂದೆ ಈ ವೇಳೆ ಇಟ್ಟಿದ್ದಾರೆ ಎನ್ನಲಾಗಿದೆ. ವ್ಯಾನ್ಸ್ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಮಾತುಕತೆಗೂ ಮುನ್ನ ಜೆಡಿ ವ್ಯಾನ್ಸ್ ಅವರ ಪತ್ನಿ ಉಷಾ ವ್ಯಾನ್ಸ್ ಹಾಗೂ ಅವರ ಮೂವರು ಮಕ್ಕಳಾದ ಇವಾನ್, ವಿವೇಕ್, ಇರಾಬೆಲ್ ಅನ್ನು ಮೋದಿ ಸ್ವಾಗತಿಸಿದ್ದರು. ಉಷಾ ವ್ಯಾನ್ಸ್ ಹಾಗೂ ಮಕ್ಕಳಿಗೆ ಮೋದಿ ಶೇಕ್ ಹ್ಯಾಂಡ್ ನೀಡಿ ಪರಿಚಯ ಮಾಡಿಕೊಂಡಿದ್ದರಲ್ಲದೆ ವ್ಯಾನ್ಸ್ ಮಕ್ಕಳನ್ನ ತಮ್ಮ ನಿವಾಸಕ್ಕೆ ಕೈ ಹಿಡಿದು ಕರೆದುಕೊಂಡು ಬಂದರು. ಈ ವೇಳೆ ಮೋದಿ ವ್ಯಾನ್ಸ್ ಮಕ್ಕಳಿಗೆ ತಮ್ಮ ನಿವಾಸದಲ್ಲಿರುವ ಪ್ರಾಣಿ ಪಕ್ಷಿಗಳನ್ನ ತೋರಿಸಿದರು. ನವಿಲು ನೋಡಿದ ವ್ಯಾನ್ಸ್ ಮಕ್ಕಳು ಫುಲ್ ಖುಷಿಯಾದರು. ಇನ್ನು ಮಕ್ಕಳ ಜೊತೆ ಬಹಳಷ್ಟು ಸಮಯ ಕಳೆದ ಮೋದಿ ಮೂವರಿಗೂ ಒಂದೊಂದು ನವಿಲುಗರಿ ಕೊಟ್ಟರು. ನವಿಲುಗರಿ ತೆಗೆದುಕೊಂಡ ಮಕ್ಕಳು ವ್ಯಾನ್ಸ್ ಮುಖಕ್ಕೆ ತಾಗಿಸಿ ಆಟವಾಡಿದ್ದು ಗಮನ ಸೆಳೆಯಿತು. ಒಟ್ಟಿನಲ್ಲಿ ನರೇಂದ್ರ ಮೋದಿ ಹಾಗೂ ಜೆಡಿ ವ್ಯಾನ್ಸ್ ಅವರ ಭೇಟಿ ಭಾರತ ಮತ್ತು ಅಮೆರಿಕಾದ ನಡುವಿನ ಸಂಬಂಧಕ್ಕೆ ಹೊಸ ಭಾಷ್ಯ ಬರೆದಿದೆ ಎನ್ನಲಾಗಿದೆ. ಆರ್ಥಿಕ ಯುದ್ಧದ ವೇಳೆ ಭಾರತದ ಪ್ರಧಾನಿ ಹಾಗೂ ಅಮೆರಿಕ ಉಪಾಧ್ಯಕ್ಷರ ನಡುವಿನ ಮಾತುಕತೆ ಎರಡು ದೇಶಗಳ ನಡುವಿನ ವ್ಯಾಪಾರ ಒಪ್ಪಂದಕ್ಕೆ ವೇಗ ನೀಡುವ ಸಾಧ್ಯತೆ ಇದ್ದು, ಭಾರತಕ್ಕೆ ರಿಲೀಫ್ ಸಿಗುವ ನಿರೀಕ್ಷೆ ಇದೆ.